ಇರೋ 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 ಇಲ್ಲ, ಒಳಗಡೆ ಆ ಕಡೆ ಸ್ವಲ್ಪ ಹಿಂದೆ ಬಾಗುರು, ಹಿಂದೆ ಬಾಗುರು. ಬಿಡ ಬಿಡ, ಒಳಗಡೆ ಹೋಗ್ಲಿ, ಒಳಗಡೆ ಹೋಗ್ಲಿ, ಒಳಗಡೆ ಹೋಗ್ಲಿ. ನಡಿ, ಒಳಗಡೆ ನಡಿ, ಒಳಗಡೆ.
ತುಂಬಾ ಮಿಸ್ ಮಾಡ್ಕೊಂತೀವಿ, ಅದಕ್ಕೋಸ್ಕರನೇ. ನೆಕ್ಸ್ಟ್ ಯಾವ್ದು ಮೂವಿ ಈ ತರ ಎಲ್ಲ ಬರಲ್ಲಲ್ಲ ಅವ್ರದ್ದು, ಅವ್ರ ಡಾನ್ಸ್ ಆಗ್ಲಿ ಫೈಟ್ ಆಗ್ಲಿ, ಅವ್ರನ್ನ ನೋಡ್ಕೊಂಡ್ ಬೆಳ್ದೆ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದು.
ಬಾಯ್ಕಾಟ್ ಮಾಡಿದ್ರಲ್ಲ.
ಇದೇ ತರ ಮೂವಿ ಬರಲ್ಲ ಅನ್ನೋದೇ ಬೇಜಾರು, ಅದೇ ಮಿಸ್ ಮಾಡ್ಕೊಂತ ಇದೀವಿ, ಅದಕ್ಕೆ ಅಳು ಬರ್ತಾ ಇದೆ ನಂಗೆ.
ಮುಂದೆ ಹಾಕ್ತೀರಂತ. ಮೇಡಮ್, ಈ ಸಿನಿಮಾ ರಿಲೀಸ್ ಆದಾಗ ನೀವು ಹುಟ್ಟಿದ್ರ?
ರೀ ರಿಲೀಸ್ ಹಿಂಗೆ ಆಗ್ತಾ ಇರ್ಲಿ, ನಾನು ಪ್ರತಿ ವರ್ಷ ಕಾಯ್ತಾ ಇರ್ತೀನಿ ಯಾವ ಮೂವಿ ರಿಲೀಸ್ ಮಾಡ್ತಾರೆ, ಯಾವ ಮೂವಿ ರೀ ರಿಲೀಸ್ ಮಾಡ್ತಾರೆ ಅಂತ. ಹೋದ್ಸಲ ಜಾಕಿಗೂ ಅದೇ ಕ್ರೇಜ್ ಇತ್ತು. ಸೊ Appu ನೆಕ್ಸ್ಟ್ ಯಾವ್ದು ಅಂತ ಕುತೂಹಲ ಇದೆ, <laughs> ನೋಡೋಣ ಯಾವ್ದು ರಿಲೀಸ್ ಮಾಡ್ತಾರೆ.
ಓಕೆ, Appu ಮೂವಿಲಿ ನಿಮ್ಗೆ ಇಷ್ಟವಾದ ಸೀನ್ ಯಾವ್ದು?
ಓ ನಿಮ್ ದೇವ್ರ ಅಂತ ಹೇಳ್ತಾರಲ್ವ, ಅದೇ ನನ್ಗೆ ಇಷ್ಟ. ಸೊ ಅಷ್ಟೇ.
ಖುಷಿ ಆಯ್ತಾ ಹೋಗ್ಲಿ?
ತುಂಬಾ ಖುಷಿ ಆಯ್ತು. ಅದನ್ನ ನೋಡ್ಬೇಕು ಅಂದ್ರೆ ನನ್ ಫಸ್ಟ್ ಡೇ ಇಲ್ಲ, ನನ್ಗೆ ಹೋಗ್ಲೇಬೇಕು ಅಂತ ನಮ್ಮ ಅಪ್ಪನ ಟಿಕೆಟ್ ಸಿಗ್ತಾ ಟಿಕೆಟ್ ಸಿಗ್ತಾ ಅಂತ ಒನ್ ಮಂತ್ ಇಂದ ಅಷ್ಟು ಕಾಟ ಕೊಟ್ಟಿದ್ದೀನಿ. ಸೊ ಸಿಕ್ಕಿದೆ, ನೋಡಿದೀನಿ, ತುಂಬಾ ಖುಷಿ ಆಯ್ತು.
ಯಾಕೆ ಪೂರ್ತಿ ಯಾಕೆ ನೋಡ್ಲಿಲ್ಲ?
ನೋಡ್ಬಿಟ್ಟೆ ಬಂದ್ವಿ. Second screen actually first screen ಅಲ್ಲಿ ಸ್ವಲ್ಪ ಲೇಟು, ಅರ್ಧ ಎಲ್ಲ ನೋಡ್ಬಿಟ್ಟು ಅದಾದ್ಮೇಲೆ ಮೇಲೋಗಿ ನೋಡಿದಷ್ಟೇ.
ಲೇಟಾ? ಹೌದಾ?